ನಮ್ಮೂರ ಮೀನುಪೇಟೆ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಮೀನು ತಿನ್ನುವ ಜನಸಾಮಾನ್ಯರ ದಿನನಿತ್ಯದ ಹಾಸುಹೊಕ್ಕಾಗಿರುವ ಮೀನುಪೇಟೆಯ ವೈವಿಧ್ಯತೆ ಕುರಿತಾದ ಒಂದು ಕವನ. ನಮ್ಮೂರ ಮೀನುಪೇಟೆ ಕವನ ವಾಚನ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ನಮ್ಮೂರ ಮೀನುಪೇಟೆ. ನಮ್ಮೂರ ಮೀನುಪೇಟೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಕರ್ನಾಟಕದ ಬಾರ್ಡೋಲಿ ಅಂಕೋಲದಿಂದ ಪ್ರಾರಂಭವಾದ ಈ ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ ತಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ, ಬೆಂಬಲದಿಂದಲೇ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ನನ್ನ ಕನ್ನಡ ನನ್ನ ಕನ್ನಡ ಕವನಗಳ ಕಂಪು ಎಲ್ಲೆಡೆ ಹರಡಬೇಕಾದರೆ ತಮ್ಮ ಅಮೂಲ್ಯವಾದ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಅಗತ್ಯವಿದೆ. ನನ್ನ ಕನ್ನಡ ಕವನಗಳ ಕಂಪು ಎನ್ ಎಲ್ಲೆಡೆ ಹರಡಲು ತಮ್ಮ ಪ್ರೋತ್ಸಾಹವನ್ನು ಕೇಳುತ್ತಾ ನನ್ನ ಕವನವನ್ನು ಪ್ರಾರಂಭಿಸುತ್ತಿದ್ದೇನೆ. ಅಲ್ಲಿ ಗಿಜಿಗುಡುವ ಧ್ವನಿಗಳ ಗದ್ದಲವಿತ್ತು, ಅಲ್ಲಿ ಗಿಜಿಗುಡುವ ಧ್ವನಿಯ ಗದ್ದಲವಿತ್ತು. ಮಗನೇ ಇಲ್ಲಿ ಬಾ, ಓ ತಮ್ಮ ಇಲ್ಲಿ ಬಾ ಎಂಬ ಆಹ್ವಾನವಿತ್ತು. ಅಲ್ಲಿ ಗಿಜಿಗುಡುವ ಧ್ವನಿಗಳ ಗದ್ದಲವಿತ್ತು. ಮಗನೇ ಇಲ್ಲಿ ಬಾ, ಓ ತಮ್ಮ ಇಲ್ಲಿ ಬಾ ಎಂಬ ಆಹ್ವಾನವಿತ್ತು. ತುಂಬಿದ ಜನಸಂದಣಿ ಅವರದೇ ಆಯ್ಕೆಗಳು, ತುಂಬಿದ ಜನಸಂದಣಿ ಅವರವರದೇ ಆಯ್ಕೆಗಳು. ಇದು ನಮ್ಮೂರ ಮೀನುಪೇಟೆ, ಮೀನು ಮಾರುತ್ತಿದ್ದರು ಕುಳಿತು ಸಾಲು ಸಾಲಿ. ತುಂಬಿದ ಜನಸಂದಣಿ ಅವರವರದೇ ಆಯ್ಕೆಗಳು. ಇದು ನಮ್ಮೂರ ಮೀನುಪೇಟೆ, ಮೀನು ಮಾರುತ್ತಿದ್ದರು ಕುಳಿತು ಅಲ್ಲಿ ಸಾಲು ಸಾಲು. ಊರಲ್ಲಿ ಮೀನು ಮಾರಲೆಂದೇ ಇರುವುದು ನಿರ್ದಿಷ್ಟ ಸ್ಥಳ, ಊರಲ್ಲಿ ಮೀನು ಮಾರಲೆಂದೇ ಇರುವುದು ನಿರ್ದಿಷ್ಟ ಸ್ಥಳ. ಊರಿನ ಮಧ್ಯೆಯೋ ಮಧ್ಯೆಯೋ ಕೊನೆಯಲ್ಲೋ ಇದಕ್ಕಿರುವುದು ನೆಲೆ. ಊರಿನಲ್ಲಿ ಮೀನು ಮಾರಲೆಂದೇ ಇರುವುದು ನಿರ್ದಿಷ್ಟ ಸ್ಥಳ, ಊರಿನ ಮಧ್ಯೆಯೋ ಕೊನೆಯಲ್ಲೋ ಇದಕ್ಕಿರುವುದು ನೆಲೆ. ಮೀನ ರುಚಿ ಕಂಡವರು ಇಲ್ಲಿ ಹುಡುಕಿ ಬರಬೇಕು, ಮೀನ ರುಚಿ ಕಂಡವರು ಇಲ್ಲಿ ಹುಡುಕಿ ಬರಬೇಕು. ಮೀನು ಪೇಟೆಯ ಜನಜಂಗುಳಿಯಲ್ಲಿ ಹೊಕ್ಕಿ ಈಜಾಡಬೇಕು. ಮೀನ ರುಚಿ ಕಂಡವರು ಇಲ್ಲಿ ಹುಡುಕಿ ಬರಬೇಕು. ಮೀನು ಪೇಟೆಯ ಜನಜಂಗುಳಿಯಲ್ಲಿ ಹೊಕ್ಕಿ ಈಜಾಡಬೇಕು. ರಾತ್ರಿ ಹಗಲೆನ್ನದೇ ಬೆವರು ಹರಿಸಿ, ರಾತ್ರಿ ಹಗಲೆನ್ನದೇ ಬೆವರು ಹರಿಸಿ, ವಾರುಗಟ್ಟಲೆ ತಿಂಗಳುಗಟ್ಟಲೆ ದೋಣಿ ಬೋಟುಗಳಲ್ಲಿ ಮೀನುಗಾರಿಕೆ ನಡೆಸಿ, ವಾರಗಟ್ಟಲೆ ತಿಂಗಳುಗಟ್ಟಲೆ ದೋಣಿ ಬೋಟುಗಳಲ್ಲಿ ಮೀನುಗಾರಿಕೆ ನಡೆಸಿ. ಇವರು ಕಡಲ ತೀರದ ಮಕ್ಕಳು, ಇವರು ಕಡಲ ತೀರದ ಮಕ್ಕಳು. ಮೀನುಗಾರಿಕೆ ಇವರ ಕಸುಬು ಜೀವ ಜೀವನ ಸಾಗಲು, ಮೀನುಗಾರಿಕೆ ಇವರ ಕಸುಬು ಜೀವ ಜೀವನ ಸಾಗಲು. ಬೆಳಿಗ್ಗೆ ಎಂಟರಿಂದ ಕಣ್ತೆರೆದ ಮೀನು ಪೇಟೆಯ ವ್ಯವಹಾರ, ಬೆಳಿಗ್ಗೆ ಎಂಟರಿಂದ ಕಣ್ತೆರೆದ ಮೀನು ಪೇಟೆಯ ವ್ಯವಹಾರ. ಕೆಲಸಕ್ಕೆಂದು ಹೋಗುವವರೆಲ್ಲ ಸಿಕ್ಕಿದ ಮೀನೇ ಸಾಕೆಂದು ಬೆಳಿಗ್ಗೆ ಬಂದು ಕೊಂಡೊಯ್ಯುವರಲ್ಲ.
ಕೆಲಸಕ್ಕೆಂದು ಹೋಗುವವರೆಲ್ಲ ಸಿಕ್ಕಿದ ಮೀನೇ ಸಾಕೆಂದು ಬೆಳಗ್ಗೆ ಬಂದು ಕೊಂಡೊಯ್ಯುವರಲ್ಲ. ಸೂರ್ಯ ನೆತ್ತಿಗೇರುತ್ತಲೇ ಮೀನುಪೇಟೆಯ ರಂಗುರಂಗಾಗಿ ಹೊಳೆಯುವುದು. ಸೂರ್ಯ ನೆತ್ತಿಗೇರುತ್ತಲೇ ಮೀನುಪೇಟೆ ರಂಗುರಂಗಾಗಿ ಹೊಳೆಯುವುದು. ಎಲ್ಲರ ಮನದಲ್ಲೂ ಒಂದೇ ಒತ್ತಡ, ಮಧ್ಯಾಹ್ನದೊಳಗೆ ಮೀನು ಕೊಂಡೊಯ್ದು ಸಾರು ಮಾಡೋದರು. ಎಲ್ಲ ಎಲ್ಲರ ಮನದಲ್ಲೂ ಒಂದೇ ಒತ್ತಡ, ಮಧ್ಯಾಹ್ನದೊಳಗೆ ಮೀನು ಕೊಂಡೊಯ್ದು ಸಾರು ಮಾಡುವುದು. ಕಾಲಿಡ ಕಾಲಿಡಲಾಗದ ಗದ್ದಲಗಳ ನಡುವೆ ಮುಂದಿದ್ದವರ ಸರಿಸಿ ಸರಿಸಿ ಹೋಗುತ್ತಾ, ಕಾಲು ಕಾಲಿಡಲಾಗದ ಗದ್ದಲದ ನಡುವೆ ಮುಂದಿದ್ದವರ ಸರಿಸಿ ಸರಿಸಿ ಹೋಗುತ್ತಾ, ಏನಾದರೂ ತರಲೇಬೇಕೆಂದು ಉಮೇದಿಯನ್ನು ತೋರುತ್ತಾ. ಕಾಲಿಡಲಾಗದ ಗದ್ದಲದ ನಡುವೆ ಮುಂದಿದ್ದವರ ಸರಿಸಿ ಸರಿಸಿ ಹೋಗುತ್ತಾ, ಏನಾದರೂ ತರಲೇಬೇಕೆಂದು ಮುಂದೆ ಉಮೇದಿ ತೋರುತ್ತಾ. ಹಾಗೆ ಹೋಗುತ್ತಿದ್ದರೆ ಏನೋ ಸೊಂಟಕ್ಕೆ ತಾಗಿದ ಹಾಗೆ, ಹಾಗೆ ಹೋಗುತ್ತಿದ್ದರೆ ಏನೋ ಸೊಂಟಕ್ಕೆ ತಾಗಿದ ಹಾಗೆ. ತಿರುಗಿ ನೋಡಿದರೆ ಆ ಜನಜಂಗುಲ ಮಧ್ಯೆಯೂ ಬೈಕು ಬೈಕು ಹೊಡೆಯುತ್ತಿದ್ದರು ಕೆಲವರು ಮುಂದಿದ್ದವರಿಗೆ ತಾಗಿಸಿ ತಾಗಿಸಿ. ಹಾಗೆ ಹೋಗುತ್ತಿದ್ದರೆ ಏನೋ ಸೊಂಟಕ್ಕೆ ತಾಗಿದ ಹಾಗೆ. ತಿರುಗಿ ನೋಡಿದರೆ ಆ ಜನಜಂಗುಳಿಯ ಮಧ್ಯೆಯೂ ಕೆಲವರು ಬೈಕು ಹೊಡೆಯುತ್ತಿದ್ದರು ಮುಂದಿದ್ದವರಿಗೆ ತಾಗಿಸಿ ತಾಗಿಸಿ. ನಡೆಯಲಾಗದೆ ಕೊನೆಯವರೆಗೂ ಬೈಕು ಇರಲೇಬೇಕೆಂದು ಹಠ ಅವರದು. ನಡೆಯಲಾಗದೆ ಕೊನೆಯವರೆಗೂ ಬೈಕು ಇರಲೇಬೇಕೆಂದು ಹಠ ಅವರದು. ಮೀನುಪೇಟೆಯ ಪ್ರವೇಶದಲ್ಲಿ ಮೂಗಿ ಮೀನಿನ ವಾಸನೆ ಮೂಗಿಗೆ ಹೊಡೆಯುತ್ತಿತ್ತು, ನಿಮಗೆ ಸ್ವಾಗತವು. ಮೀನುಪೇಟೆಯ ಪ್ರವೇಶದಲ್ಲೇ ಮೀನಿನ ವಾಸನೆ ಬರುತ್ತಿತ್ತು, ಮೂಗಿಗೆ ಹೊಡೆಯುತ್ತಿತ್ತು, ನಿಮಗೆ ಸ್ವಾಗತವು. ಅಲ್ಲಿ ಕುಳಿತಿದ್ದರು ಮೀನು ಮಾರಲು ಹೆಂಗಸರು ಗಂಡಸರು ಸಮಪಾಲು. ಅಲ್ಲಿ ಕುಳಿತಿದ್ದರು ಹೆಂಗಸರು ಗಂಡಸರು ಸಮಪಾಲು. ತಮ್ಮ ತಮ್ಮ ಬುಟ್ಟಿಗಳನ್ನು ಹಿಡಿದು ಸಾಲಾಗಿ ಕುಳಿತಿದ್ದರು, ಕೂಗುತ್ತಿದ್ದರು ಜನರ ಕೈ ಬೀಸಿ ಕೂಗುತ್ತಿರಲು. ತಮ್ಮ ತಮ್ಮ ಬುಟ್ಟಿಗಳನ್ನು ಹಿಡಿದು ಸಾಲಾಗಿ ಕುಳಿತಿದ್ದರು, ಕೂಗುತ್ತಿದ್ದರು ಜನರ ಕೈ ಬೀಸಿ ಕೂಗುತ್ತಿರಲು. ಮೀನುಪೇಟೆ ತುಂಬಿ ತುಳುಕುತ್ತಿತ್ತು, ಮೀನುಪೇಟೆ ತುಂಬಿ ತುಳುಕುತ್ತಿತ್ತು. ಎಲ್ಲ ಮೀನುಗಳನ್ನು ಆ ಜಾತಿಯ ಮೀನುಗಳಿಗೆ ತಕ್ಕಂತೆ ದರ ಮಾಡಿ ಮಾರುತ್ತಿದ್ದರು. ಎಲ್ಲ ಮೀನುಗಳನ್ನು ಆ ಜಾತಿಯ ಮೀನುಗಳಿಗೆ ತಕ್ಕಂತೆ ದರ ಮಾಡಿ ಮಾರುತ್ತಿದ್ದರು. ಕರಾವಳಿ ತೀರಗಳಲ್ಲಿ ಮೀನು ಪಾಲು ಹಾಕಿ ಮಾರಿದರೆ, ಕರಾವಳಿಯ ತೀರುಗಳಲ್ಲಿ ಮೀನನ್ನು ಪಾಲು ಹಾಕಿ ಮಾರಿದರೆ, ಉಳಿದ ಕಡೆ ಕೆಜಿ ಲೆಕ್ಕದಲ್ಲೂ ಮಾರುವುದುಂಟು ಮೀನು ಪ್ರಿಯರಿಗೆ. ಕರಾವಳಿಯ ತೀರುಗಳಲ್ಲಿ ಮೀನ ಪಾಲು ಹಾಕಿ ಮಾರಿದರೆ, ಉಳಿದ ಕಡೆ ಕೆಜಿ ಲೆಕ್ಕದಲ್ಲೂ ಮಾರುವುದುಂಟು ಮೀನು ಪ್ರಿಯರಿಗೆ. ಮೀನುಪೇಟೆ ಒಳಹೊಕ್ಕಿದರೆ ಫೋನಿನ ಕರೆ ಹೋಗುವುದು ಮನೆಗೆ. ಮೀನುಪೇಟೆಯ ಒಳಹೊಕ್ಕರೆ ಫೋನಿನ ಕರೆ ಹೋಗುವುದು ಮನೆಗೆ. ಮಧ್ಯಾಹ್ನ ಸಾರಿಗೆ ಏನು ತರಲಿ ಎಂದು ಕೇಳುವುದು ಹೆಂಡತಿಗೆ. ಮೀನುಪೇಟೆ ಒಳಹೊಕ್ಕರೆ ಫೋನಿನ ಕರೆ ಹೋಗುವುದು ಮನೆಗೆ. ಮಧ್ಯಾಹ್ನ ಸಾರಿಗೆ ಏನು ತರಲಿ ಎಂದು ಕೇಳುವುದು ಹೆಂಡತಿಗೆ. ಮೀನುಪೇಟೆ ಒಳಹೊಕ್ಕರೆ ಬಾಯಲ್ಲಿ ನೀರು ಬರುವುದು ಸಹಜ. ಮೀನುಪೇಟೆ ಒಳಹೊಕ್ಕರೆ ಬಾಯಲ್ಲಿ ನೀರು ಬರುವುದು ಸಹಜ. ಬಂಗಡೆ ತೋರಿಯ ಸಮದಾಳೆ ಬೆಳಂಜಿ ಸೊರ ಪಾಪ್ಲೆಟ್ ಈಶ್ವನಗಳ ಬುಟ್ಟಿಗಳ ಕಣಜ. ಮೀನು ಪೇಟೆ ಒಳಹೊಕ್ಕರೆ ಬಾಯಲ್ಲಿ ನೀರು ಬರುವುದು ಸಹಜ. ಬಂಗಡೆ ತೋರಿಯ ಸಮದಾಳೆ ಬೆಳಂಜಿ ಸೊರ ಪಾಪ್ಲೆಟ್ ಈಶ್ವನಗಳ ಬುಟ್ಟಿಗಳ ಕಣಜ.
ಕಡೆಗೂ ಹುಡುಕಾಡಿ ಏನೂ ಸಿಗದಿದ್ದರೆ ದಿನಸಿ, ಬುಗುಡಿ, ಬಾಲಚುಕ್ಕಿ, ಗರಗಟ್ಟಿ, ಗುರ್ಕು, ಕೊಕ್ಕರೆ, ಅಂ ಆಂಬ್ಲೆಗಳ ಹುಡುಕಿ ಹುಡುಕುವರು. ಕಡೆಗೂ ಹುಡುಕಾಡಿ ಏನೂ ಸಿಗದಿದ್ದರೆ ದಿನಸಿ, ಬುಗುಡಿ, ಬಾಲ್ಚುಕ್ಕಿ, ಗರಗಟ್ಟಿ, ಗುರ್ಕು, ಕೊಕ್ಕರೆ, ಆಂಬ್ಲೆಗಳು ಹುಡುಕುವರು. ಏನು ಬರದೆ ಮೀನುಪೇಟೆಯಲ್ಲಿ ಬರಗಾಲ ಎಂದಾಗ ಚಟ್ಲಿ, ಜಾಲಿ, ಚಿಪ್ಪಿಕಲ್ಲು, ಕಲ್ಗಗಳ ಆರಿಸಿ ಆ ದಿನಕ್ಕೆ ಸುಮ್ಮನಾಗುವರು. ಏನು ಬರದೆ ಮೀನುಪೇಟೆಯಲ್ಲಿ ಬರಗಾಲ ಎಂದಾಗ ಚಟ್ಲಿ, ಜಾಲಿ, ಚಿಪ್ಪಿಕಲ್ಲು, ಕರ್ಗಗಳ ಆರಿಸಿ ಆ ದಿನಕ್ಕೆ ಸುಮ್ಮನಾಗುವರು. ಇದು ಮೀನುಪೇಟೆಯ ಪ್ರತಿದಿನದ ವೈಭವ. ಇದು ಮೀನುಪೇಟೆಯ ಪ್ರತಿದಿನದ ವೈಭವ. ಸೂರ್ಯೋದಯದಿಂದ ಶುರುವಾಗಿ ಗಗನ ಗಗನದಲ್ಲಿ ಚಂದ್ರ ಬರುವವರೆಗೂ ಮೀನುಪೇಟೆಯ ಕಲರವ. ಸೂರ್ಯೋದಯದಿಂದ ಶುರುವಾಗಿ ಗಗನದಲ್ಲಿ ಚಂದ್ರ ಬರುವವರೆಗೂ ಮೀನುಪೇಟೆಯ ಕಲರವ. ಸರ್ಕಾರ ಈ ಕಡಲ ತೀರದ ಮಕ್ಕಳ ಕಷ್ಟವನ್ನು ಆಲಿಸಲಿ. ಸರ್ಕಾರ ಈ ಕಡಲ ತೀರದ ಮಕ್ಕಳ ಕಷ್ಟವನ್ನು ಆಲಿಸಲಿ. ಜೀವನದ ಬಹುಪಾಲು ಬಿಸಿಲು, ಬಿರುಗಾಳಿ, ಚಂಡಮಾರುತ ಎನ್ನದೆ ತಮ್ಮ ಜೀವನವನ್ನು ಎದುರಿಸಿ ಕಳೆದವರು. ಜೀವನದಲ್ಲಿ ಬಹುಪಾಲು ಬಿಸಿಲು, ಬಿರುಗಾಳಿ, ಚಂಡಮಾರುತ ಎನ್ನದೆ ತಮ್ಮ ಜೀವನವನ್ನು ಎದುರಿಸಿ ಕಳೆದವರು. ಇದು ನಮ್ಮೂರ ಮೀನುಪೇಟೆ, ನೋಡಲ್ಲಿ ಘಮ ಘಮ ಅಂತೈತೆ. ಇದು ನಮ್ಮೂರ ಮೀನುಪೇಟೆ, ನೋಡಲ್ಲಿ ಘಮ ಘಮ ಅಂತೈತೆ. ನಮ್ಮೂರ ಮೀನುಪೇಟೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟು ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.